ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಇವತ್ತು ನಾವು ಕೇಕ್ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇವತ್ತು ಪೇಸ್ಟ್ರಿ ಕೇಕ್ ಮಾಡ್ತಾಯಿದ್ದೀನಿ, ಮ್ಯಾಂಗೋ ಫ್ಲೇವರು. ತುಂಬ ಚೆನ್ನಾಗಾಗುತ್ತೆ, ತುಂಬ ಸೂಪರಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಬನ್ನಿ ಇವತ್ತು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಬೇಕಾಗಿರೋ ಐಟಮ್ಸ್ ಎಲ್ಲ ವೆಯ್ಟ್ ಮಾಡ್ಕೊತಾ ಇದ್ದೀನಿ ವೆಯ್ಟ್ ಮಿಷಿನಲ್ಲಿ. ನಿಮ್ಮ ಹತ್ರ ವೆಯ್ಟ್ ಮಿಷಿನ್ ಇಲ್ಲ ಅಂದರೆ ಪರ್ಫೆಕ್ಟ್ ಅಳತೆ ಇದು ಕಪ್ ಇದ್ದರೆ ತೊಗೊಳ್ಳಿ ನೀವು. ನಾನೀಗ 150 ಗ್ರಾಮು ಮೈದಾ ಹಿಟ್ಟು ತೊಗೊತಾ ಇದ್ದೀನಿ. 150 ಗ್ರಾಮ್ ಮೈದಾ ಹಿಟ್ಟು ತೊಗೊತಾ ಇದ್ದೀನಿ. ಜಾಸ್ತಿನೂ ಬೇಡ, ಕಡಿಮೆನೂ ಬೇಡ, ಯಾಕೆಂದರೆ 1 kg ಕೇಕಿಗೆ ಪರ್ಫೆಕ್ಟಾಗಿ 150 ಗ್ರಾಮ್ ಬೇಕಾಗುತ್ತೆ. ಅದಕ್ಕೆ ಒಂದು 5 ಗ್ರಾಮ್ ಅಂದರೆ 5 ಗ್ರಾಮು ಬೇಕಿಂಗ್ ಪೌಡರ್ ಹಾಕೋತಾ ಇದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರ್ ಒಂದು 5 ಗ್ರಾಮ್ ಹಾಕೊತಾ ಇದ್ದೀನಿ. ಮೈದಾ ಹಿಟ್ಟೊಳಗಡೆ ಹಾಕೊಂಬಿಡಿ, ಏನಿಲ್ಲ, ಅದನ್ನು ಜರಡಿ ಆಡ್ಕೊಂಡ್ರೆ ಸರಿ ಆಗುತ್ತೆ. ನಾನು ಆಲ್ರೆಡಿ ಜರಡಿ ಆಡಿಟ್ಕೊಂಡಿದ್ದೀನಿ ಹಿಟ್ಟು. ನಾನೀಗ ನೆಕ್ಸ್ಟು ಶುಗರ್ ಪೌಡರ್ ತೊಗೊತಾ ಇದ್ದೀನಿ. ನೀವು ಶುಗರ್ ತೊಗೊಂಡು ಪೌಡ್ರ್ ಮಾಡ್ಕೊಳ್ಳೋದಾದ್ರೆ ಹಂಗೂ ಮಾಡ್ಕೊಬೋದು. ಶುಗರ್ ಪೌಡರ್ ಅಂದರೆ ಐಸಿಂಗ್ ಪೌಡರ್ ಇದ್ದರೆ ಐಸಿಂಗ್ ಪೌಡರೇ ಹಾಕ್ಕೊಬೋದು. ಅದನ್ನು ಅಷ್ಟೇ 150 ಗ್ರಾಮ್ ತೊಗೊಂಡಿದ್ದೀನಿ. ಈಗ ಕೇಕ್ ಜೆಲ್ ತೊಗೊತಾ ಇದ್ದೀನಿ. ಕೇಕ್ ಜೆಲ್ ಇದ್ರೇ ತುಂಬ ಸಾಫ್ಟಾಗಿ ಆಗುತ್ತೆ. ಹಾಗಾಗಿ ನಾನು ಕೇಕ್ ಜೆಲ್ಲು 10 ಗ್ರಾಮ್ ತೊಗೊತಾ ಇದ್ದೀನಿ, 10 ಗ್ರಾಮು ಕೇಕ್ ಜೆಲ್ ತೊಗೊಂಡಿದ್ದೀನಿ, 10 ಗ್ರಾಮು. ಈಗ 5 ಮೊಟ್ಟೆ ತೊಗೊಂಡಿದ್ದೀನಿ. 1 kgಗೆ 5 ಮೊಟ್ಟೆ ಸಾಕಾಗುತ್ತೆ. 5 ಮೊಟ್ಟೆನೇ ಸಾಕು, ಜಾಸ್ತಿ ಹಾಕ್ಕೊಂಡ್ರೆ ಮೊಟ್ಟೆ ಸ್ಮೆಲ್ ಒಂಥರ ಚೆನ್ನಾಗಿರಲ್ಲ. 5 ಮೊಟ್ಟೆ ತೊಗೊಂಡಿದ್ದೀನಿ. ಈಗ ಮೊಟ್ಟೆಗೆ ಕೇಕ್ ಜೆಲ್ ಹಾಕ್ಕೊತಾ ಇದ್ದೀನಿ. ನಾವು ಆಲ್ರೆಡಿ ವೆಯ್ಟ್ ಮಾಡ್ಕೊಂಡ್ವಲ್ಲ 10 ಗ್ರಾಮು ಕೇಕ್ ಜೆಲ್ ಹಾಕ್ಕೊಂಡು ನೀಟಾಗಿ ಬೀಟ್ ಮಾಡ್ಕೊಬೇಕು. ನಿಮ್ಮ ಹತ್ರ ಹ್ಯಾಂಡ್ ಬೀಟರ್ ಇದ್ದರೆ ಹ್ಯಾಂಡ್ ಬೀಟರಲ್ಲಿ ಮಾಡ್ಕೊಳ್ಳಿ. ಹ್ಯಾಂಡ್ ಬೀಟರೇ ತುಂಬ ಯೂಸ್ಫುಲ್ ಆಗುತ್ತೆ, ಯಾಕೆಂದರೆ ಅದು ನಮಗೆ ಕೈ ತುಂಬ ನೋವು ಬರುತ್ತೆ, ಕೈಯಲ್ಲಿ ಮಾಡೋಕ್ಕಾಗಲ್ಲ ಮನೇಲಿರೋದ್ರಲ್ಲಿ. ಹಂಗಾಗಿ ಹ್ಯಾಂಡ್ ಬೀಟರ್ ಇದ್ದರೆ ತುಂಬ ಯೂಸ್ ಆಗುತ್ತೆ, ಬೇಗ ಆಗಿಬಿಡುತ್ತೆ ಕೇಕು. ನೋಡಿ, ಈ ಥರ ಬೀಟ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಸ್ಲೋಲಿ ಮಾಡಬೇಕು, ಆಮೇಲೆ ಫಾಸ್ಟ್ ಮಾಡ್ಕೊಬೇಕು. ಈಗ ಈ ಥರ ಬೀಟ್ ಮಾಡ್ಕೊತಾ ಇದ್ದೀನಿ ನೋಡಿ, ನೀಟಾಗಿ ಮೊಟ್ಟೆ ಎಲ್ಲ ಯೆಲ್ಲೋ ಕಲರ್ ಇರೋದೆಲ್ಲ ಕ್ರೀಮಿ ಕ್ರೀಮಿ ಥರ ಬರಬೇಕು. ಆವಾಗ ನಮಗೆ ನೀಟಾಗಿ ಬರುತ್ತೆ ಕೇಕು, ಸ್ಪಾಂಜ್ ಚೆನ್ನಾಗಿ ಬರುತ್ತೆ, ಅಂದರೆ ಸ್ಪಾಂಜಿಯಾಗಿ ಬರುತ್ತೆ ಸಾಫ್ಟಾಗಿ. ಇವಾಗ ಸ್ವಲ್ಪ ಬೀಟಾಗಿದ್ದೆ ಮೊಟ್ಟೆ. ಇವಾಗ ನಾವು ಶುಗರ್ ಪೌಡರ್ ಎತ್ತಿಟ್ಕೊಂಡಿದ್ವಲ್ಲ, ಶುಗರ್ ಪೌಡರು ಅದನ್ನು 2 ಸಾರಿ ಹಾಕ್ಕೊಬೇಕು, ಒಂದೇ ಸಾರಿ ಹಾಕ್ಬಾರ್ದು, ಗಂಟಾಗ್ಬಿಡುತ್ತೆ, ಅಂದರೆ ಸರಿಯಾಗಿ ಸಿಗಲ್ಲ, ಬೀಟ್ ಮಾಡಲಿಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬೀಟ್ ಮಾಡಿಕೊಂಡ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಫುಲ್ ಆರಿಬಿಡುತ್ತೆ, ಸುಮ್ಮನೆ ಈಚೆ ಎಲ್ಲ ಆರುತ್ತೆ, ಹಂಗಾಗಿ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ನಾವು ಒಂದು ಎರಡು ಸಾರಿ ಹಾಕ್ಕೊಬೇಕು. ನಾನು 2 ಸಾರಿ ಹಾಕ್ಕೊಂಡು ಈ ಥರ ಬೀಟ್ ಮಾಡ್ಕೊತಾ ಇದ್ದೀನಿ.
ನೀವು ಶುಗರ್ ಪೌಡರೇ ನಾವು ತೊಗೊಳ್ಬೇಕು ಡೈರೆಕ್ಟ್ ಅಂತ, ಐಸಿಂಗ್ ಪೌಡರೇ ಬೇಕು ಅಂತ ಏನಿಲ್ಲ. ನೀವು ಶುಗರ್ ಇದ್ದರೆ ಮನೇಲೇ ಪೌಡ್ರ್ ಮಾಡಿಕೊಂಡು, ಅಂದರೆ ನೈಸ್ ಪೌಡರ್ ಮಾಡ್ಕೊಳ್ಳಿ. ನೈಸ್ ಪೌಡರ್ ಮಾಡಿಕೊಂಡು ಅದನ್ನು ವೆಯ್ಟ್ ಮಾಡಿಕೊಂಡ್ರೆ ಎಷ್ಟು ಗ್ರಾಮ್ ಬೇಕು ನಮ್ಗೆ ಅಷ್ಟು ತೊಗೊಂಡ್ರೆ ಸರಿಯಾಗುತ್ತೆ. ನಿಮಗೆ ವೆಯ್ಟ್ ಮಿಷಿನೇ ಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಪರ್ಫೆಕ್ಟ್ ಅಳತೆದು ಕಪ್ಪಿದ್ರೆ ಕಪ್ಪಲ್ಲೇ ಮಾಡ್ಕೋಬೋದು. ಈಗ ಮೊಟ್ಟೆ ಶುಗರೆಲ್ಲ ಬೀಟ್ ಆಗಿದೆ. ನಾನೀಗ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ಮತ್ತು ಬೇಕಿಂಗ್ ಪೌಡರ್ನ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಒಂದೇ ಸರಿ ಹಾಕ್ಕೋಬಾರ್ದು, ಒಂದು ಎರಡು ಸಾರಿ ಹಾಕ್ಕೋಬೇಕು. ಒಂದೇ ಸಾರಿ ಹಾಕಿದ್ರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಎರಡು ಸಾರಿ ಎರಡು ಭಾಗ ಮಾಡ್ಕೊಂಡು ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ ಕೇಕು, ಗಂಟು ಗಂಟಾಗಲ್ಲ ಮತ್ತು ತಳದಲ್ಲಿ ಹಾಗೆ ನಿಂತ್ಕೊಳ್ಳಲ್ಲ, ನೀಟಾಗಿ ಬೀಟ್ ಆಗಿಬಿಡುತ್ತೆ. ನೋಡಿ, ಈಗ ಬೀಟರ್ ಮಿಷಿನಿಂದ ಎಷ್ಟು ಚೆನ್ನಾಗಿ ಬೀಟ್ ಆಗ್ತಾಯಿದೆ ಅಂತ. ನೀವು ಬೀಟರ್ ಮಿಷಿನಲ್ಲಿ ಮಾಡಿದ್ರೆ ಬೇಗನೂ ಆಗುತ್ತೆ ಮತ್ತು ನಾವು ಸಾಫ್ಟಾಗಿ ಚೆನ್ನಾಗೂ ಮಾಡ್ಕೋಬೋದು. ಈಗ ನೋಡಿ, ಈಗ ಮಾಡ್ತಾಯಿದ್ದೀನಿ, ಆಗಿದ್ದೆ. ಈಗ ನೀಟಾಗಿ ಬೀಟ್ ಮಾಡ್ಕೊಬೇಕು, ಒಂದು ಗಂಟು ಇಲ್ದಂಗೆ ಮಾಡ್ಕೊಬೇಕು. ಗೊತ್ತಾಗ್ಬಿಡುತ್ತೆ ನಮಗೆ, ನಾವು ಬೀಟ್ ಮಾಡ್ತಿದ್ದಂಗೆ ಗಂಟು ಇಲ್ದಂಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ಲೇಯರ್ ಲೇಯರ್ ಥರ ಬರಬೇಕು. ಈ ಥರ ಲೇಯರ್ ಲೇಯರ್ ಥರ ಬಂದರೆ ಆಗಿದೆ ಕರೆಕ್ಟಾಗಿ ಅಂತ. ಈಗ ನೆಕ್ಸ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ನಾವು ಯಾವುದೇ ಆಯಿಲ್ ಹಾಕಿದ್ರು ಕೇಕಿಗೆ ಕುಕ್ಕಿಂಗ್ ಆಯಿಲೇ ಹಾಕಬೇಕು. ಹಾಗಾಗಿ ನಾನು 50 ಗ್ರಾಮ್ ತೊಗೊಂಡಿದ್ದೀನಿ. 1 kgಗೆ 50 ಗ್ರಾಮ್ ಆಯಿಲ್ ಸಾಕಾಗುತ್ತೆ. 50 ಗ್ರಾಮ್ ಆಯಿಲು ಹಾಕ್ಕೊಂಡಿದ್ದೀನಿ. ಈಗ ಒಂದು ಫುಲ್ ಸ್ಪೂನ್ ಬೇಕು ವೆನಿಲಾ ಎಸೆನ್ಸು. ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು. ಮತ್ತು ಒಂದು ಕಾಲು ಸ್ಪೂನಷ್ಟು ಮಿಲ್ಕ್ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ನಾನು ಮ್ಯಾಂಗೋ ಫ್ಲೇವರ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಮ್ಯಾಂಗೋ ಎಸೆನ್ಸ್ ಹಾಕ್ಕೊತಾ ಇದ್ದೀನಿ. ಮ್ಯಾಂಗೋ ಎಸೆನ್ಸ್ ಹಾಕ್ಕೊಬೇಕಾದ್ರೆ ಬರೀ 1 ಡ್ರಾಪ್ ಇಲ್ಲ 2 ಡ್ರಾಪ್ ಅಷ್ಟೇ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಓವರ್ ಆಗಿಬಿಡುತ್ತೆ ಟೇಸ್ಟು. ಹಂಗಾಗಿ ಈಗ ಅದನ್ನು ಹಾಕಿ ಒಂದು 2 ನಿಮಿಷ ಹಿಂಗೆ ಗರ್ ಅನ್ನಿಸ್ಬೇಕು, ಜಾಸ್ತಿ ಬೀಟ್ ಮಾಡೋಕ್ಕೆ ಹೋಗಬಾರ್ದು. ಒಂದು 2 ನಿಮಿಷ ಹಿಂಗೆ ಅನಿಸಿ ತೆಗೆದ್ರೆ ಆಯಿತು. ನೋಡಿ, ರೆಡಿಯಾಗಿದೆ. ಈಗ ಲೇಯರ್ ಲೇಯರ್ ಥರ ಬೀಳ್ತಾ ಇದೆಯಲ್ಲ, ಈ ಥರ ಬರಬೇಕು. ಈಗ 1 kg cake ಮಾಡಲಿಕ್ಕೆ ಒಂದು ಮೋಲ್ಡ್ ಇದೆ, ನಾನು ಮೋಲ್ಡ್ ತೊಗೊಂಡಿದ್ದೀನಿ, ಒಂದು ಕೇಕ್ ಮೋಲ್ಡು. ನಿಮ್ಮ ಹತ್ರ ಕೇಕ್ ಮೋಲ್ಡ್ ಇಲ್ಲ ಅಂದರೆ ಬಾಕ್ಸ್ ಇರ್ಬೋದು, ನಿಮ್ಮ ಹತ್ರ ಬಟ್ಲು ಇರ್ಬೋದು, ಸ್ಟೀಲ್ದು ಯಾವುದೇ ಇದ್ದರೂ ಅದನ್ನೇ ತೊಗೊಂಡು ಮಾಡ್ಕೊಳ್ಳಿ. ಕೇಕ್ ಮೋಲ್ಡೇ ಬೇಕಂತ ಏನಿಲ್ಲ. ನಾನು ಆಲ್ರೆಡಿ ನಿಮಗೆ ಕುಕ್ಕರಲ್ಲಿ ಮಾಡೋದು ಹೇಗೆ ಅಂತ ನಾನು ತೋರಿಸಿದ್ದೀನಿ. ನಾನು ಲಿಂಕ್ ಹಾಕ್ತಿರೋದನ್ನು ಒಮ್ಮೆ ಚೆಕ್ ಮಾಡಿ. ನಾನೀಗ ಓವನಲ್ಲಿ ಮಾಡ್ತಾಯಿದ್ದೀನಿ ಇವತ್ತು. ಓವನಲ್ಲಿ ಮಾಡೋದು ಹೇಗೆ ಅಂತ ನೋಡಿ, ಇದರಲ್ಲೇ ಗೊತ್ತಾಗುತ್ತೆ. ನಾನೀಗ ಮೋಲ್ಡಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬಟರ್ ಪೇಪರ್ ಹಾಕ್ಕೊತಾ ಇದ್ದೀನಿ. ಬಟರ್ ಪೇಪರ್ ಹಾಕ್ಕೊಂಡು ಬಟರ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಬಟರ್ ಪೇಪರ್ ಮೇಲೆ ಏನಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ಅಂದರೆ ಕೇಕು ನೀಟಾಗಿ ಓಪನ್ ಆಗುತ್ತೆ, ಅಂಟ್ಕೊಳ್ಳಲ್ಲ, ನೀಟಾಗಿ ಚೆನ್ನಾಗಿ ಓಪನ್ ಆಗುತ್ತೆ ಮತ್ತು ತಳ ಸೀದೋಗಲ್ಲ, ಅಂದರೆ ಡೀಪಾಗಿ ಬೆಂದೋಗಲ್ಲ. ಹಾಗಾಗಿ ನಮಗೆ ನೀಟಾಗಿ ಒಂದು ಪರ್ಫೆಕ್ಟಾಗಿ ಬೇಯಬೇಕು. ಹಾಗಾಗಿ ನಾವು ಈ ಥರ ಬಟರ್ ಪೇಪರ್ ಮೇಲೆ ಸ್ವಲ್ಪ ಆಯಿಲ್ ಹಾಕಿದ್ರೆ ನೀಟಾಗಿ ಬರುತ್ತೆ. ನೋಡಿ, ಈಗ ಬಟರ್ ಪೇಪರ್ ಮೇಲೆ ಮತ್ತೆ ಆಯಿಲ್ ಹಾಕ್ಕೊತಾ ಇದ್ದೀನಿ. ಈಗ ಆಯಿಲ್ ಹಾಕಿದ್ದೆ, ನಾವು ಆಲ್ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ ಕೇಕ್ ಬ್ಯಾಟರ್ನ.
ನೀಟಾಗಿ ಹಾಕ್ಕೊಬೇಕು, ಬಬಲ್ಸ್ ಇಲ್ದಿರೋ ಥರ. ಬಬಲ್ಸ್ ಎಲ್ಲ ಏನಾರ ಬಂತು ಅಂದರೆ ಕೇಕ್ ಮಧ್ಯದಲ್ಲಿ ತೂತ ತೂತ ಥರ ಕಾಣುತ್ತೆ, ಚೆನ್ನಾಗಿರಲ್ಲ. ಹಂಗಾಗಿ ನಾವು ನೀಟಾಗಿ ಫುಲ್ಲು ಮೋಲ್ಡ್ ಫುಲ್ ನೀಟಾಗಿ ಹಾಕ್ಕೊಬೇಕು. ನೋಡಿ, ಈಗ ನೀಟಾಗಿ ಹಾಕ್ಕೊತಾ ಇದ್ದೀನಿ. ಈಗ ಫುಲ್ ಮೋಲ್ಡಿಗೆಲ್ಲ ನೀಟಾಗಿ ಹಾಕ್ಕೊಬೇಕು. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಮತ್ತು ವೀಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ನಾನು ಯಾವ ಥರ ಮಾಡ್ತಿದ್ದೀನಿ, ಯಾವ ಥರ ವಿಧಾನದಲ್ಲಿ ಮಾಡ್ತಿದ್ದೀನಿ ಅಂತ ಗೊತ್ತಾಗಲ್ಲ. ಹಾಗಾಗಿ ವೀಡಿಯೋನ ಸ್ಕಿಪ್ ಮಾಡಬೇಡಿ. ವೀಡಿಯೋ ನೋಡೋ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಈಗ ಮೋಲ್ಡೆಲ್ಲ ಹಾಕಿ ಆಗಿದೆ ಕೇಕಿಗೆ. ಈಗ ಆಯಿತು, ಕೇಕಿಗೆ ಮೋಲ್ಡ್ಗೆಲ್ಲ ಹಾಕಿ. ಈಗ ನೆಕ್ಸ್ಟು ಇದಕ್ಕೆ ಒಂದು ಬಬಲ್ಸ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಬಬಲ್ಸ್ ಎಲ್ಲ ಕ್ಲಿಯರ್ ಆಗಬೇಕು ಅಂದರೆ ನಾವು ಒಂದು ಸ್ಟಿಕ್ ತೊಗೊಬೇಕು. ಸ್ಟಿಕ್ ತೊಗೊಂಡು ಈ ಥರ ಮಾಡಿದರೆ ನಮಗೆ ಬಬಲ್ಸ್ ಏನೇ ಇದ್ದರೂ ನಮಗೆ ಓಪನ್ ಆಗಿಬಿಡುತ್ತೆ. ನೋಡಿ, ಈ ಥರ ಆಗುತ್ತೆ. ಒಂದ್ಸರಿ ಟ್ಯಾಪ್ ಮಾಡ್ಕೋಬೇಕು ಈ ಥರ. ಒಂದು ಸರಿ ಹಿಂಗೆ ಹಿಂಗೆ ಕುಟ್ಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ಓವನ್ನ 5 ಮಿನಿಟ್ಸ್ ಅಂದರೆ 5 ನಿಮಿಷ ಫ್ರೀ ಹೀಟ್ಗೆ ಇಟ್ಟಿದ್ದೀನಿ. ಫ್ರೀ ಹೀಟ್ ಆಗಿದೆ 5 ನಿಮಿಷ. ಈಗ ಬ್ಯಾಟರ್ನ ಇಡ್ತಾಯಿದ್ದೀನಿ, ಕೇಕ್ ಬ್ಯಾಟರ್ನ ಒಳಗಡೆ ಇಡ್ತಾಯಿದ್ದೀನಿ ನೋಡಿ. ಈಗ ಒಳಗಡೆ ಇಟ್ಟು 180 ಡಿಗ್ರೀಲಿ ಬೇಯಿಸ್ಕೊಬೇಕು. 180 ಡಿಗ್ರಿ ಬಂದು 180 ಡಿಗ್ರಿ ತೊಗೊಂಡಿದ್ದೀನಿ. ಇದು OTG oven. ಇದು ಲಿಂಕ್ ಬೇಕಾದ್ರೆ ನಾನು ಲಿಂಕ್ ಹಾಕ್ತೀನಿ ನೋಡಿ, ಚೆಕ್ ಮಾಡಿ ಒಮ್ಮೆ. ಇದು ಫುಲ್ಲು ಫ್ಯಾನ್ ತೊಗೊಂಡು, ಅಂದರೆ ಡಬಲ್ ರಾಡು ಬಿಸಿ ಹಾಕಿ ತೊಗೊಂಡಿದ್ದೀನಿ. ಮತ್ತು ಫ್ಯಾನು ಫುಲ್ ಹಾಕ್ಕೊಂಡಿದ್ದೀನಿ. ಟೈಮಿಂಗ್ಸ್ ಬಂದು 40 ಮಿನಿಟ್ಸ್ ತೊಗೊಂಡಿದ್ದೀನಿ. 40 ಮಿನಿಟ್ಸು ಬೇಕಾಗಲ್ಲ, ಮಿನಿಮಮ್ 40 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. 35 ನಿಮಿಷದಿಂದ 40 ನಿಮಿಷದೊಳಗಡೆ ಆಗಿಬಿಡುತ್ತೆ. ನೋಡಿ, ನಾನು ಚೆಕ್ ಮಾಡ್ತಾಯಿದ್ದೀನಿ ಒಂದ್ಸರಿ. ಈಗ ಆಗಿದೆ, ಚಾಕಿಗೇನು ಅಂಟ್ಕೊಂಡಿಲ್ಲ. ಈಗ ಡಿಮೋಲ್ಡ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಕೇಕ್ ಎತ್ಕೊತಾ ಇದ್ದೀನಿ ಓವನಿಂದ. ಈಗ ಡಿಮೋಲ್ಡ್ ಮಾಡೋಣ. ಸ್ವಲ್ಪ ಸ್ವಲ್ಪ ಆರಬೇಕದು, ತುಂಬ ಬಿಸಿ ಇದೆ. ಸ್ವಲ್ಪ ಆರಿದ ಮೇಲೆ ಡಿಮೋಲ್ಡ್ ಮಾಡ್ಕೊಬೇಕು. ನೋಡಿ, ಈಗ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಪೇಪರ್ ಒಂಚೂರು, ಬಟರ್ ಪೇಪರ್ ಒಂಚೂರು ಕಚ್ಕೊಂಡಿಲ್ಲ, ತಳದಲ್ಲಿ ತುಂಬ ಸೀದೋಗೂ ಇಲ್ಲ, ಪರ್ಫೆಕ್ಟಾಗಿ ಬಂದಿದೆ ಕೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಬೇಸ್ಮೆಂಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಳದಲ್ಲಂತೂ ಕಲ್ಲರಂತೂ ತುಂಬ ಚೆನ್ನಾಗಿದೆ. ಈಗ ಬನ್ನಿ, ಕೇಕ್ ಆರಿದ್ದೆ. ಇವಾಗ ನಾವು ಮೇಲ್ಗಡೆ ಎಕ್ಸ್ಟ್ರಾಸ್ ಇದೆಯಲ್ಲ ಅದನ್ನು ತಗೊಳ್ಳೋಣ. ಈ ಬಟ್ಟೆ ಏನಕ್ಕೆ ಹಾಕೊತಾ ಇದ್ದೀನಿ ಅಂದರೆ ಜಾರುತ್ತೆ ಕೇಕ್ ಇಟ್ಕೊಂಡಿದ್ದೀನಲ್ಲ ಪೇಪರ್, ಅದು ಜಾರುತ್ತೆ. ಹಾಗಾಗಿ ನಾನು ಈ ಬಟ್ಟೆ ಹಾಕ್ಕೊಂಡು ಮೇಲೆ ಇಟ್ಕೊಂಡಿದ್ದೀನಿ. ಸ್ಟ್ಯಾಂಡ್ ಮೇಲೆ ಇಟ್ಟರೆ ಜಾರುತ್ತೆ, ಅದಕ್ಕೋಸ್ಕರ. ಈಗ ನೆಕ್ಸ್ಟ್ ಮೇಲ್ಗಡೆ ಕೇಕ್ ಮೇಲೆ ಎಕ್ಸ್ಟ್ರಾಸ್ ಬಂದಿದೆಯಲ್ಲ, ಆ ಎಕ್ಸ್ಟ್ರಾಸ್ನ ಕಟ್ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಅದು ಎಕ್ಸ್ಟ್ರಾಸು ಕಟಿಂಗ್ ಮಾಡ್ಕೊತೀನಿ ಇವಾಗ. ಈಗ ಮೇಲ್ಗಡೆ ಎಕ್ಸ್ಟ್ರಾಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿ ಒಂದು ಕಡೆ ಎತ್ತಿಟ್ಕೊಳ್ಳೋಣ ಅದನ್ನು ಸೈಡಿಗೆ.
ನೋಡಿ, ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕೇಕ್ದೇ ಚಾಕು ಇದ್ದರೆ ತುಂಬ ಸ್ವಲ್ಪ ನಿಧಾನ ಕಟ್ ಮಾಡ್ಕೊಳ್ಳಿ. ಮನೆ ಚಾಕುವಿಂದನೂ ಮಾಡ್ಬೋದು, ಕೇಕ್ ಚಾಕುನೇ ಬೇಕು ಅಂತ ಏನಿಲ್ಲ. ನೋಡಿ, ನಾನು ಒಂದ್ಸರಿ ನಿಮಗೆ ಮನೆ ಚಾಕುಲೇ ಒಂದ್ಸರಿ ತೋರಿಸ್ತಾ ಇದ್ದೀನಿ. ನಾವು ಲೇಯರ್ ನೋಡ್ಕೊಂಡು ಕಟ್ ಮಾಡ್ಕೊಬೇಕು. ನಮಗೆ ಫಸ್ಟ್ ಫಸ್ಟ್ ಯಾರಿಗೂ ಬರಲ್ಲ. ಒಂದೆರಡು ಸರಿ ಅಭ್ಯಾಸ ಆದರೆ ಅದೇ ಕಟ್ಟಿಂಗ್ ನಮಗೆ ಕರೆಕ್ಟಾಗಿ ಬಂದುಬಿಡುತ್ತೆ. ನನಗೂ ಫಸ್ಟ್ ಫಸ್ಟು ಒಂದು 5ರಿಂದ 10 ಕೇಕ್ ಮಾಡೋವರೆಗೂ ನನಗೆ ಅಷ್ಟು ಕರೆಕ್ಟಾಗಿ ಬಂದಿರಲಿಲ್ಲ ಲೇಯರ್ಸು. ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಆಗಿದೆಯಲ್ಲ, ಹಂಗೆ ಕರೆಕ್ಟಾಗಿ ಬರುತ್ತೆ. ಒಂದು ಸರಿ ಹಿಂಗೆ ಚಾಕುಲಿ ಗುರ್ತು ಮಾಡಿಕೊಂಡು ಹಿಂಗೆ ಲಾಂಗ್ ಚಾಕುಲಿ ಒಂದು ಸತಿ ಹಿಂಗೆ ಕಟ್ ಮಾಡಿಕೊಂಡ್ರೆ ಲೇಯರ್ಸ್ ಕರೆಕ್ಟಾಗಿ ಬರುತ್ತೆ. ನೋಡಿ, ನೀಟಾಗಿ ಬರುತ್ತೆ ಈ ಥರ. ನೀವೊಮ್ಮೆ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಲೇಯರ್ಸ್ ಚೆನ್ನಾಗಿ ಬಂತು ಅಂತ. ಸಣ್ಣದಾಗಿ ಲೇಯರ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕಟ್ಟಿಂಗ್ ಆಗಿದ್ದೆ. ನೆಕ್ಸ್ಟು ಶುಗರ್ ಸಿರಪ್ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಒಂದು ಲೋಟ ಸಕ್ಕರೆಗೆ ಒಂದು ಲೋಟ ನೀರು ಹಾಕಿ ಜಾಸ್ತಿ ಕುದಿಸ್ಬಾರ್ದು, ಸ್ವಲ್ಪ ಸಕ್ಕರೆ ಕರಗೋಷ್ಟು ಕುದಿಸ್ಕೊಬೇಕು. ಅದನ್ನು ಫುಲ್ ಆರಿರಬೇಕು ನೀರು. ಯಾವಾಗಲೂ ನಾವು ಕೇಕ್ ಮಾಡೋ ಮುಂಚೆ ನೀರು ಕೋಲ್ಡಾಗಿರಬೇಕು. ತಣ್ಣಗಿದ್ದರೆ ನಮಗೆ ಕೇಕು ಕರೆಕ್ಟಾಗಿ ಬರುತ್ತೆ. ಈಗ ಶುಗರ್ ಸಿರಪ್ ಎಲ್ಲ ಹಾಕ್ಕೊತಾ ಇದ್ದೀನಿ ಕೇಕ್ ಫುಲ್ಲು. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ತುಂಬ ಸಾಫ್ಟಾಗಿ ಬರುತ್ತೆ. ನಾವು ಒಂದು ಮೀಡಿಯಮಾಗಿ ಹಾಕ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಕ್ರೀಮ್ ಮಾಡಿಟ್ಕೊಂಡಿದ್ದೀನಿ ನೋಡಿ, ಕ್ರೀಮ್ ಹಾಕ್ತಾಯಿದ್ದೀನಿ. ನಾನು ಕ್ರೀಮ್ ವೀಡಿಯೋ ನಿಮಗೆ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಕ್ರೀಮ್ದು ಅಪ್ಲೋಡ್ ಮಾಡ್ತೀನಿ ಇದಾದಮೇಲೆ. ನೋಡಿ, ಕ್ರೀಮ್ ಹಾಕ್ಕೊತಾ ಇದ್ದೀನಿ ನೀಟಾಗಿ. ನಿಮಗೆ ಕಲರ್ ಬೇಕಾದರೆ ಕ್ರೀಮ್ಗೆ ಕಲರು ಮಿಕ್ಸ್ ಮಾಡಿ ಹಾಕ್ಕೊಬೋದು. ನಾನು ವೈಟ್ ಕಲರೇ ಇರಲಿ ಅಂತ ನಾನು ವೈಟ್ ಕಲರ್ ಮಾಮೂಲಿ ಕ್ರೀಮು ವಿಪ್ಪಿಂಗ್ ಕ್ರೀಮ್ ಮಾಡಿದ ತಕ್ಷಣ ಅದನ್ನೇ ಹಾಕ್ಕೊತಾ ಇದ್ದೀನಿ. ಈಗ ನೆಕ್ಸ್ಟು ಮ್ಯಾಂಗೋ ಕ್ರಷ್ ಹಾಕ್ಕೊತಾ ಇದ್ದೀನಿ. ನಾನು ಮ್ಯಾಂಗೋ ಫ್ಲೇವರ್ ಮಾಡ್ಕೊತಾ ಇದ್ದೀನಿ, ಹಾಗಾಗಿ ಮ್ಯಾಂಗೋ ಕ್ರಷ್ ಹಾಕೋತಾ ಇದ್ದೀನಿ. ಮ್ಯಾಂಗೋ ಕ್ರಷ್ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಈಗ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೆ. ನಮ್ಮ ಹತ್ರ ವೈಟ್ ಚಾಕೋ ಚಿಪ್ಸ್ ಇದೆ. ನಿಮ್ಮ ಹತ್ರ ವೈಟ್ ಚಾಕೋ ಚಿಪ್ಸ್ ಇದ್ದರೆ ಅದನ್ನೇ ಹಾಕ್ಕೊಳ್ಳಿ. ಬ್ಲ್ಯಾಕ್ ಕಲರ್ ಇದ್ದರೆ ಬ್ಲ್ಯಾಕ್ ಹಾಕ್ಕೊಳ್ಳಿ. ನಾನು ವೈಟ್ ಚಾಕೋ ಚಿಪ್ಸ್ ತಂದು ಇಟ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಹತ್ರ ಯಾವುದಿದೆ ಅದನ್ನೇ ಹಾಕ್ಕೊಳ್ಳಿ. ಇದೇ ಹಾಕಬೇಕು ಅದೇ ಹಾಕಬೇಕು ಅಂತ ಏನು ಇದಿಲ್ಲ. ನಿಮ್ಗೆ ಯಾವ ಚಾಕ್ಲೇಟ್ ಇಷ್ಟನೋ ಆ ಥರದ ಚಿಪ್ಸ್ ಇದ್ದರೆ ಆ ಥರದ್ದೇ ಹಾಕ್ಕೊಳ್ಳಿ ಚಾಕೋ ಚಿಪ್ಸು. ನಾನು ಈ ಥರದ್ದು ಹಾಕ್ಕೊಂಡಿದ್ದೀನಿ ವೈಟ್ ಕಲರು. ಇದು ಹಾಕಿದ್ದೆ. ನೆಕ್ಸ್ಟ್ ಮತ್ತೆ ಸೇಮ್ ಸೇಮ್ ಅದೇ ಥರ ಇನ್ನೊಂದು ಲೇಯರ್ ಇಟ್ಕೊಂಡಿದ್ದೀನಿ. ನಾನು 3 ಲೇಯರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇನ್ನೊಂದು ಲೇಯರ್ ಇಟ್ಕೊಂಡು ಸೇಮ್ ಶುಗರ್ ಸಿರಪ್ ಹಾಕ್ಕೊತಾ ಇದ್ದೀನಿ. ಸೇಮ್ ಅದೇ ರೀತಿ ರಿಪೀಟ್ ರಿಪೀಟ್ ಅದೇ ರೀತಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿಗೆ ಕ್ರೀಮ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಮ್ಯಾಂಗೋ ಕ್ರಷ್ ಹಾಕ್ಕೊತೀನಿ. ನೆಕ್ಸ್ಟು ಚಾಕೋ ಚಿಪ್ಸ್ ಹಾಕ್ಕೊತೀನಿ. ಸೇಮ್ ಅದೇ ರೀತಿ ಮಾಡೋದು. ಒಬ್ಬರು ಮೆಸೇಜ್ ಮಾಡಿದರು ಸಬ್ಸ್ಕ್ರೈಬರ್ಸು, ನಿಮ್ಮ ಮಗನ ಬರ್ತಡೇ ಕೇಕ್ ಮಾಡಿ ಅಂತ. ಹಾಗಾಗಿ ನಾನು ಇದೇ ರೀತಿಯೇ ಮಾಡಿದ್ದು, ರೌಂಡ್ ಕಲರ್ ಕೇಕು. ಅದೇ ನಾನು ಸ್ಟ್ರಾಬೆರಿ ಫ್ಲೇವರ್ ಹಾಕಿದ್ದೆ, ಇವತ್ತು ಮ್ಯಾಂಗೋ ಫ್ಲೇವರ್ ಹಾಕಿದ್ದೀನಿ. ಹಾಗಾಗಿ ಸೇಮ್ ಇದೇ ರೀತಿ ಮಾಡಿದ್ದೀನಿ, ಇದೇ ಥರ ಟೇಸ್ಟ್ ಇರುತ್ತೆ. ಅಂದರೆ ಫ್ಲೇವರ್ ಬಂದು ಮ್ಯಾಂಗೋ ಫ್ಲೇವರ್ ಇರುತ್ತೆ, ಸೇಮ್ ಇದೇ ರೀತಿ ಇರುತ್ತೆ. ಕೇಕ್ ರೆಸಿಪಿ ಹಾಕಿ ಅಂತಿದ್ರಲ್ಲ, ನಾನು ಇವಾಗ ಹಾಕ್ತಾಯಿದ್ದೀನಿ. ಒಮ್ಮೆ ನೋಡಿ ಚೆಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ. ನಾನು ಮತ್ತೆ ಇನ್ನೊಂದು ಸಾರಿ ಕೇಕ್ ರೆಸಿಪಿ ಹಾಕಬೇಕಾದ್ರೆ ಫೋಟೋ ಯಾವ ಥರ ಕೂರಿಸೋದು ಮೇಲ್ಗಡೆ ಕೇಕ್ ಮೇಲೆ ಅನ್ನೋದನ್ನು ನಾನು ವೀಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟು ರೆಸಿಪಿ ಮಾಡಿ. ಈಗ ನೆಕ್ಸ್ಟು ಈಗ ಆಗಿದೆ, ಸಕ್ಕರೆ ನೀರೆಲ್ಲ ಹಾಕಿ ಮುಗಿದಿದೆ. ಈಗ ನೆಕ್ಸ್ಟ್ ಇದಕ್ಕೆ ನಾವು ಮೇಲ್ಗಡೆ ಕೇಕಿಗೆ ಕ್ರಷ್ ಹಾಕ್ಬಾರ್ದು, ಮ್ಯಾಂಗೋ ಕ್ರಷ್ ಅದೆಲ್ಲ ಹಾಕ್ಬಾರ್ದು. ಬರೀ ಶುಗರ್ ಸಿರಪ್ ಹಾಕ್ಕೊಬೇಕು, ಡೈರೆಕ್ಟು ಕ್ರೀಮ್ ಹಾಕ್ಕೊಬೇಕು. ಡೈರೆಕ್ಟ್ ಕ್ರೀಮ್ ಹಾಕ್ಕೊತಾ ಇದ್ದೀನಿ ನೋಡಿ, ನೀಟಾಗಿ ಫುಲ್ ಸ್ವಲ್ಪ ತಿಕ್ಕಾಗಿ ಹಾಕಬೇಕು, ದಪ್ಪಗಾಗಿ. ಮೇಲ್ಗಡೆ ಕ್ರೀಮ್ ಅಲ್ವಾ ಇದು, ಹಂಗಾಗಿ ಲೇಯರ್ ನೀಟಾಗಿ ಬರ್ಬೇಕು. ಹಾಗಾಗಿ ಈಗ ಫುಲ್ ಮೇಲ್ಗಡೆ ಕ್ರೀಮ್ ಹಾಕ್ಕೊಂಡಿದ್ದೀನಿ. ಟಾಪ್ ಮೇಲೆ ಕ್ರೀಮ್ ಹಾಕಿ ಫುಲ್ ಸುತ್ತ ಕ್ರೀಮ್ ಹಾಕ್ಕೊಬೇಕು ನೀಟಾಗಿ. ನಾವು ನೀಟಾಗಿ ಏನಕ್ಕೆ ಹಾಕ್ಕೊಬೇಕು ಅಂದರೆ ಲೇಯರ್ ಕಾಣಿಸ್ಬಾರ್ದು ನಾವು ಕೇಕ್ದು, ಆ ಥರ ನೀಟಾಗಿ ಕೇಕ್ ಕ್ರೀಮ್ ಹಾಕ್ಕೊಬೇಕು. ನಾನು ಕ್ರೀಮ್ ಹಾಕ್ಕೊಂತ ಸ್ವಲ್ಪ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ತುಂಬ ನೀಟಾಗೂ ಕಾಣುತ್ತೆ, ನಮಗೆ ಒಂಥರ ಅನಿಸಲ್ಲ, ನಮಗೆ ನೀಟಾಗಿ ಅನಿಸುತ್ತೆ. ನೋಡಿ, ಈಗ ಸುತ್ತ ಕ್ರೀಮ್ ಹಾಕ್ಕೊಂಡಿದ್ದೀನಿ. ಈಗ ಸುತ್ತ ಆಗಿದ್ದೆ ಕ್ರೀಮು. ನೀಟಾಗಿ ಒಂದ್ಸರಿ ಹಿಂಗೆ ರೌಂಡ್ ಬರಬೇಕು ನಮಗೆ. ಆ ಫಸ್ಟ್ ಫಸ್ಟ್ ಯಾರಿಗೂ ಬರಲ್ಲ, ನೀವು ಅದಕ್ಕೆ ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ಫಸ್ಟ್ ಯಾರಿಗೂ ಬರಲ್ಲ ಅದು. ಅದು ಸ್ವಲ್ಪ ಕ್ರೀಮು ಹಿಂದೆ ಮುಂದೆ ಆಗುತ್ತೆ, ಪರವಾಗಿಲ್ಲ. ಸ್ವಲ್ಪ ಒಂದು ಸರಿ ಹಿಂಗೆ ಇಟ್ಕೊಂಡು ತಿರುಗಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ಥರದ್ದು ರ್ಯಾಪರ್ ಇದ್ದರೆ ನೋಡಿ ನಿಮ್ಮ ಹತ್ರ, ಇಲ್ಲ ATM card, ಇಲ್ಲ ಇಸ್ಪಿಟ್ ಕಾರ್ಡ್, ಯಾವ್ದಾರು ಒಂದು ಕಾರ್ಡ್ ಇದ್ದರೆ ಈ ಥರದ್ದು ಹಿಂಗೆ ರೌಂಡ್ ಮಾಡ್ಕೊಂಬಂದರೆ ಸುತ್ತ ನೀಟಾಗಿ ರೌಂಡು ಸರೌಂಡಿಂಗ್ ಫುಲ್ಲು ನೈಸಿಗೆ ಬರುತ್ತೆ, ಅಂದರೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಲೇಯರ್ ಲೇಯರ್ ಥರ ಸಣ್ಣ ಸಣ್ಣ ಲೈನ್ ಲೈನ್ ಥರ ಬರುತ್ತೆ. ಈಗ ಅದಾಗಿದ್ದೆ ಮೇಲ್ಗಡೆ ನೀಟಾಗಿ ಈ ಎಕ್ಸ್ಟ್ರಾ ಹಿಂಗೆ ರೌಂಡ್ ಮಾಡಿದಾಗ ಬಂದಿರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಮಾಡ್ಕೊಬೇಕು. ನೋಡಿ, ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ನಿಮಗೇನಾದರೂ ಚಾಕು ಅಂಟ್ತಾ ಇದೆ ಅಂದರೆ ಸ್ವಲ್ಪ ನೀರು ಅದ್ಕೊಳ್ಳಿ, ಆವಾಗ ಆ ಚಾಕು ಅಂಟಲ್ಲ ನಿಮಗೆ. ನೀಟಾಗಿ ಲೇಯರ್ ಬರುತ್ತೆ, ಅಂದರೆ ನೀಟಾಗಿ ಮೇಲ್ಗಡೆ ಫಿನಿಶಿಂಗ್ ಬರುತ್ತೆ. ನೋಡಿ, ಈಗ ನೀಟಾಗಿ ಫಿನಿಶಿಂಗ್ ಬರ್ತಾಯಿದೆ, ನಾನು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿಕೊಂಡ್ರೆ ನೀವು ಫಸ್ಟ್ ಟೈಮ್ ಕೇಕ್ ಮಾಡೋರಾದರೂ ತುಂಬ ಚೆನ್ನಾಗಿ ಮಾಡ್ಕೋಬೋದು, ಏನು ಭಯ ಪಡಬೇಕಾಗಿಲ್ಲ. ತುಂಬ ಚೆನ್ನಾಗೂ ಆಗುತ್ತೆ, ಟೇಸ್ಟಿಯಾಗೂ ಆಗುತ್ತೆ. ನೋಡಿ, ಈಗ ಆಗಿದೆ. ಸುತ್ತ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಅದು ನೀಟಾಗಿ ಕಾಣಬೇಕಲ್ಲ, ಅಂದರೆ ಚೆನ್ನಾಗಿ ಕಾಣುತ್ತೆ. ಈಗ ಎಕ್ಸ್ಟ್ರಾಸ್ ಎಲ್ಲ ಬಂದಿರುತ್ತಲ್ಲ, ಅದನ್ನ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ನಾನು ನ್ಯೂಟ್ರಲ್ ಜೆಲ್ ತೊಗೊಂಡಿದ್ದೀನಿ. ಈ ಜೆಲ್ಲಿಗೆ ನಾನು ಸ್ವಲ್ಪ ಫುಡ್ ಯೆಲ್ಲೋ ಕಲರ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅಂದರೆ ಮ್ಯಾಂಗೋ ಕಲರ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದೆರಡು ಡ್ರಾಪ್, ಒಂದೆರಡು ಸ್ಪೂನ್ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಹಾಕಿದ್ರೆ ನೀಟಾಗಿ ಕ್ಲಿಯರಾಗಿ ಕಾಣುತ್ತೆ, ಗ್ಲಾಸ್ ಥರ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇದು ಮ್ಯಾಂಗೋ ನ್ಯೂಟ್ರಲ್ ಜೆಲ್ ಅಂತ. ಇದನ್ನ ಹಿಂಗೆ ಹಾಕ್ಕೊಂಡು ನೀಟಾಗಿ ಸುತ್ತ ಚಾಕುಲಿ ಅಂದರೆ ನೈಫಲ್ಲಿ ನೀಟಾಗಿ ಈ ಥರ ಮಾಡಿದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸುತ್ತ ಒಂದು ಸತಿ ಈ ಥರ ಮಾಡಿಕೊಂಡ್ರೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಎಕ್ಸ್ಟ್ರಾಸ್ ಇರುತ್ತಲ್ಲ, ಅದನ್ನೆಲ್ಲ ಒಂದು ಬಟ್ಟೆ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ನೀಟಾಗಿ ಆಗುತ್ತೆ. ಈಗ ಅದಾಗಿದ್ದೆ. ನೆಕ್ಸ್ಟು ಮೇಲ್ಗಡೆ ಡಿಸೈನ್ ಮಾಡ್ಕೊಬೇಕಲ್ಲ, ಅದನ್ನು ನಾನು ಸೇಮ್ ಕ್ರೀಮ್ ಮಾಡ್ಕೊಂಡಿದ್ನಲ್ಲ, ಅದೇ ಕ್ರೀಮಿಗೆ ಸ್ವಲ್ಪ ರೆಡ್ ಕಲರ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫುಲ್ ಮಿಕ್ಸ್ ಮಾಡಿಲ್ಲ, ಸ್ವಲ್ಪ ಸೈಡಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೆಳಗಡೆ ಡೌನಲ್ಲಿ ಕೇಕ್ದು ಲಾಸ್ಟ್ ಲೇಯರ್ ಹಾಕ್ಕೊತಾ ಇದ್ದೀನಿ ನೋಡಿ. ನಿಮಗೆ ಸಣ್ಣದು ಬೇಕಾದ್ರೆ ಸಣ್ಣದಾಗಿ ಹಾಕ್ಕೊಳ್ಳಿ, ನಾನು ದೊಡ್ಡ ದೊಡ್ಡದಾಗಿ ಹಾಕ್ಕೊತಾ ಇದ್ದೀನಿ ಲೇಯರು. ಈ ಥರ ಫುಲ್ ಲೇಯರ್ ಹಾಕ್ಕೊತಾ ಇದ್ದೀನಿ. Red and white, red and white ಬರಲಿ ಅಂತ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಇದಾಗಿದ್ದೆ ಟಾಪ್ ಮೇಲ್ಗಡೆ ನಾನು ಸುಮ್ಮನೆ ರೋಸ್ ರೋಸ್ ಥರ ಸುಮ್ಮನೆ ಹಿಂಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಹಾಕ್ಕೊಳ್ಳಿ, ಇದೇ ಡಿಸೈನ್ ಬೇಕು ಅಂತ ಏನಿಲ್ಲ. ನಾವು ಮಾಮೂಲಿ ಮನೇಲಿ ತಿನ್ನೋಕ್ಕಾದರೆ ಯಾವ ಡಿಸೈನ್ ಆದರೂ ಪರವಾಗಿಲ್ಲ ಅಲ್ವಾ? ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನ್ ಮಾಡ್ಕೊಳ್ಳಿ. ನಾನು ಮಾಮೂಲಿ ಒಂದೊಂದು ರೋಸ್ ಥರ ಹಿಂಗೆ ಹಿಂಗೆ ಪೆಟಲ್ಸ್ ಥರ ರೋಸ್ ಥರ ಹಾಕ್ಬಿಟ್ಟಿದ್ದೀನಿ. ಹಾಕ್ಬಿಟ್ಟು ಹ್ಯಾಪಿ ಬರ್ಡೇ ಅಂತ ಮೇಲೆ ಡೆಕೋರೇಟ್ ಮಾಡ್ತಾಯಿದ್ದೀನಿ. ನೀವು ಕೇಕ್ ಬ್ಯಾಟರ್ನ ಬಾಕ್ಸ್ ರೀತಿ ಮೋಲ್ಡ್ಗೆ ಹಾಕ್ಕೊಂಡ್ರು ಬಾಕ್ಸ್ ಥರ ಕೇಕ್ ಆಗುತ್ತೆ, ರೌಂಡ್ ಹಾಕ್ಕೊಂಡ್ರೆ ರೌಂಡ್ ಥರ ಆಗುತ್ತೆ. ಎಕ್ಸ್ಟ್ರಾಸ್ ಏನಾದರೂ ಬೇಕಿದ್ದರೆ ನೀವು ಎಕ್ಸ್ಟ್ರಾಸು ಡಿಸೈನ್ ಮಾಡ್ಕೋಬೋದು. ನಾನು ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ಮೇಲೆ ನಿಮ್ಮ ಹತ್ರ ಈ ಥರ ಸಕ್ಕರೆದು ಬಾಲ್ಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ನನ್ನ ಹತ್ರ ಸಿಲ್ವರ್ ಕಲರ್ ಸಕ್ಕರೆದು ಬಾಲ್ಸ್ ಇದೆ, ಅದು ಇದು ತಿನ್ಬೋದು ಇದನ್ನು, ಹಂಗಾಗಿ ಇದನ್ನು ಹಾಕ್ಕೊತಾ ಇದ್ದೀನಿ, ಡೆಕೋರೇಟ್ ಮಾಡ್ಕೊತಾ ಇದ್ದೀನಿ, ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಮೇಲ್ಮೇಲೆ ಸ್ವಲ್ಪ ಸ್ವಲ್ಪ ಹಿಂಗೆ ಒಂದೊಂದು ಒಂದೊಂದು ಹಾಕ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ಒಂದೊಂದು ಒಂದೊಂದು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡಿದ್ದೆ. ನೆಕ್ಸ್ಟು ನನ್ನ ಹತ್ರ ಸಣ್ಣ ಸಣ್ಣ ಸಕ್ಕರೆದು ಕಲರ್ಸ್ ಚಿಮ್ಕಿ ಥರ ಇದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಸೈಡ್ ಸೈಡು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಯೂನಿಕ್ಕಾಗಿ ಕಾಣುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ನಾನು ಈ ಥರ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ಮಕ್ಳಿಗೆ ಈ ಥರದ್ದೆಲ್ಲ ಸಕ್ಕರೆದೆಲ್ಲ ಇಷ್ಟ ಆಗುತ್ತೆ, ಚಾಕ್ಲೇಟೆಲ್ಲ ಅಂತ ನಾನು ಹಾಕ್ಕೊತಾ ಇದ್ದೀನಿ. ನಮ್ಮ ಮಕ್ಳಿಗೆ ಇಷ್ಟ ಆಗುತ್ತೆ, ಹಂಗಾಗಿ ಹಾಕ್ಕೊತಾ ಇದ್ದೀನಿ. ಈಗ ಮೇಲ್ಗಡೆನೂ ಅಷ್ಟೇ ಸ್ವಲ್ಪ ಉದುರಿಸ್ಕೊತಾ ಇದ್ದೀನಿ, ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಹಾಕ್ಕೊತಾ ಇಲ್ಲ. ನನ್ನ ಹತ್ರ ಗೋಲ್ಡ್ ಕಲರ್ದು ಇತ್ತು ಮಣಿ, ಹಂಗಾಗಿ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಸಕ್ಕರೆ ಬಾಲ್ಸು, ಸಕ್ಕರೆದು ತಿನ್ಬೋದು, ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಔಟ್ಲುಕ್ ಇಷ್ಟು ಈ ಥರ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಅಲ್ಲ, ನೀಟಾಗಿ ಆಗಿದೆ, ಎಲ್ಲ ಮುಗೀತು, ಫಿನಿಶ್ ಆಯಿತು ಕೇಕ್. ನೋಡಿ, ನೀವು ಈ ಕೇಕ್ನ ಮಿನಿಮಮ್ 2 ಅವರ್ ಆದರೂ ಫ್ರಿಜ್ಜಲ್ಲಿ ಇಡಬೇಕು, ಏಕೆಂದರೆ ಪೇಸ್ಟ್ರಿ ಕೇಕ್ ಅಲ್ವ, ಹಂಗಾಗಿ 2 ಅವರ್ ಫ್ರಿಜ್ಜಲ್ಲಿ ಇಟ್ಟು ತೆಗೆದ್ರೆ ತುಂಬ ಚೆನ್ನಾಗಿ ಶುಗರ್ ಸಿರಪ್ ಎಲ್ಲ ತುಂಬ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಹಾಗಾಗಿ ನಾನು 3 ಅವರ್ ಆಗಿದೆ, ನಾನು 3 ಅವರ್ಸ್ ಆಗಿದ್ದೆ ನೋಡಿ, ತೆಗೆದು ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗಿದೆ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗಿದೆ ನೋಡಿ, ಗೊತ್ತಾಗುತ್ತೆ. ನಾನು ಕಟ್ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗ್ತಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊತ, ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ರೆಸಿಪಿ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.